P K Creations ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
ಬೆಂಗಳೂರಲ್ಲಿ ನೀವೇನಾದ್ರು ಸೈಟ್ ತಗೋಬೇಕು ಅಂದ್ರೆ ಕಡಿಮೆ ಅಂದ್ರೆ ಎರಡ್ ಸಾವಿರ ಇಂದ ಮೂರ್ ಸಾವಿರ ರೂಪಾಯಿ ಇದ್ದೇ ಇರತ್ತೆ. ಆದ್ರೆ ಇಲ್ಲಿ ಕೇವಲ ಮುನ್ನೂರ ಇಪ್ಪತ್ತೈದು ರೂಪಾಯಿ ಅಷ್ಟೇ.
ಮೇಡಮ್, ಜಸ್ಟ್ ತ್ರೀ ಟ್ವೆಂಟಿ ಫೈವ್ಗೆ ನಮ್ಮ ಕಸ್ಟಮರ್ಗೆ ಎಂತ ಜಾಗ ಕೊಡ್ತಾ ಇದ್ದೀರಾ ನೀವು? ಡೆವಲಪ್ಮೆಂಟ್ ಮಾಡಿ ಕೊಡ್ತಿದ್ದೀರಾ ಅಥವಾ ಜಸ್ಟ್ ಪ್ಲೇನ್ ಲ್ಯಾಂಡ್ ನ ಕೊಡ್ತಿದ್ದೀರಾ?
ಜ್ಯೋತಿ, ಇವಾಗ ನೀನ್ ಏನ್ ನೋಡ್ತಿದ್ಯೋ ಇದನ್ನ ಹನ್ನೆರಡು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಕಟ್ಟಿರೋ ರಾಯರ ಧ್ಯಾನ ಮಂದಿರ.
ಓಕೆ,
ಮೊದ್ಲು ರಾಯರಿಗೆ ನಮಸ್ಕಾರ ಮಾಡೋಣ, ಆಮೇಲೆ ನಿನಗೆ ಬೇರೆ ಜಾಗ ತೋರಿಸ್ತೀನಿ ಬಾ.
ಬನ್ನಿ ಮ್ಯಾಮ್.
ಜ್ಯೋತಿ, ಇದು ಧ್ಯಾನ ಮಂದಿರ.
ಹಾಂ ಮ್ಯಾಮ್. ಹ್ಮ್
ಈಗ ನಮ್ಮ ಫಾರ್ಮ್ house ಅಲ್ಲಿ ಏನೇನ್ ಡೆವಲಪ್ಮೆಂಟ್ ಆಗಿದೆ ಅನ್ನೋದನ್ನ ನಿನಗೆ ತೋರಿಸ್ತೀನಿ ಬಾ.
ಬನ್ನಿ.
ಇದು ಸ್ಟೇಟ್ ಹೈವೇ ಹತ್ರ ಮಾಡಿರುವಂತ ಹೊಸ ಪ್ರಾಜೆಕ್ಟ್. ಇದು ನೂರ ಐವತ್ತು ಎಕರೆಯಲ್ಲಿ ಆರ್ನೂರು plots ಬರುತ್ತೆ. ಅಷ್ಟೇ ಅಲ್ಲ, ಇನ್ನೊಂದೇನು ಗೊತ್ತಾ ವಿಶೇಷ, ಇಲ್ಲಿ ಯಾರು plots ತಗೋತಾರೋ ಆ ಎಲ್ಲಾ ಮಕ್ಳಿಗೂ ಇಲ್ಲಿ ಬೋರ್ಡಿಂಗ್ ಸ್ಕೂಲಲ್ಲಿ ಫ್ರೀ ಎಜುಕೇಶನ್ ಸಿಗತ್ತೆ.
ಇನ್ನ ನೀವಿಲ್ಲಿ ಫಾರ್ಮ್ ಲ್ಯಾಂಡ್ ತಗೊಂಡ್ರೆ ಇಂಡಿವಿಜುವಲ್ ಆಗಿ ಐದೂವರೆ ಗುಂಟೆಗೆ ಕಾಂಪೌಂಡ್ ಹಾಕೊಟ್ಟಿ ಕಾಟೇಜು ಕೂಡ ಕಟ್ಕೊಡ್ತಾರೆ.
ಇದು ಕಾಟೇಜ್. ಕಾಟೇಜ್ ಒಳಗೆ ಏನೇನಿದೆ, ಫಾರ್ಮ್ house ಅವರು ಏನೇನ್ ಕೊಡ್ತಾರೆ ಅಂತ ಬನ್ನಿ ತೋರಿಸ್ತೀನಿ. ಇದು ಹಾಲು, ಸೋಫಾ ಸೆಟ್ ಕೊಡ್ತಾರೆ. ಇದು ಬೆಡ್ರೂಮು, ಹಾಸಿಗೆ ಮಂಚ ಎರಡೂ ಕೊಡ್ತಾರೆ. ಒಳಗೆ ವಾಶ್ರೂಮ್ ಕೂಡ ಇದೆ. ಇದು ಕಿಚನ್. ಹ್ಮ್ ಸಖತ್ತಾಗಿದೆ ಅಲ್ವಾ?
ನೀವಿಲ್ಲಿ ಜಾಗ ತಗೊಂಡ್ರೆ ನಿಮ್ಮ ಕಾಟೇಜ್ಗೆ ಮಂತ್ಲಿ ಇನ್ಕಮ್ ಬರೋ ತರನು ಮಾಡ್ಕೊಡ್ತಾರೆ. ಇನ್ನ ನೀವು ಇಲ್ಲಿ ಯಾವುದೇ ಪ್ಲಾಟ್ ನ ಪರ್ಚೇಸ್ ಮಾಡಿದ್ರು ಕೂಡ ಟೋಟಲ್ ಆಗಿ ನೈಂಟಿ ಗಿಡಗಳನ್ನ ಹಾಕೊಡ್ತಿದ್ದಾರೆ. ಅದರಲ್ಲಿ ಫಾರ್ಟಿ ಫೈವ್ ಬಂದು ವೆರೈಟೀಸ್ ಆಫ್ ಫ್ರೂಟ್ಸ್ ಗಿಡಗಳಾಗಿರುತ್ತೆ, ಇನ್ನ ಫಾರ್ಟಿ ಫೈವ್ ಬಂದು ಟಿಂಬರ್ ಗಿಡಗಳಾಗಿರುತ್ತೆ.
ಇದು ದಾಳಿಂಬೆ ಹಣ್ಣಿನ ಗಿಡ,
ಇದು ಮಿಯೋಸಾಕಿಯ ಮ್ಯಾಂಗೋ,
ಇದು ಸ್ಟಾರ್ ಫ್ರೂಟ್ ಗಿಡ,
ಇದು ಬೆಟ್ಟದ ನೆಲ್ಲಿ,
ಇದು ಸೀಬೆಕಾಯಿ ಗಿಡ, ಹೌದು, ಇದು ವೈಟ್ ಸ್ಯಾಂಡಲ್,
ಇದು ನೇರಳೆ, ಇದು ರೆಡ್ ಸ್ಯಾಂಡಲ್ ಪುಷ್ಪ,
ಇದು ಜಾಕ್ ಫ್ರೂಟ್ ಗಿಡ,
ಇದು ಮಹಾಗಣಿ,
ಇದು ಅಂಜೂರ ಗಿಡ,
ಇದು ಲಕ್ಷ್ಮಣ ಫಲ, ಕ್ಯಾನ್ಸರ್ಗೆ ರಾಮಬಾಣ, ಇದು ಸಪೋಟು, ಇದು ಕುರಿ ಶೆಡ್, ಅದು ಗೋಶಾಲೆ, ಇದು ರೈನ್ ಡ್ಯಾನ್ಸ್, ಇದು ಸ್ವಿಮ್ಮಿಂಗ್ ಪೂಲ್. ಇಲ್ಲಿ ನಿಮ್ಗೆ ಒನ್ ಎಕರಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಬರ್ತಿದೆ.
ಇದು ಸೋಲಾರ್. ಇಲ್ಲಿ ಬೋರ್ವೆಲ್ ಅಲ್ಲಿ ಕರೆಂಟ್ ಮೂಲಕ ಅಲ್ಲ, ಸೋಲಾರ್ ಮೂಲಕ ನೀರ್ನ ತೆಗಿತಾರೆ.
ನೀವೊಂದು ರೆಸಾರ್ಟ್ಗೆ ಹೋದಾಗ ಇಂಡೋರ್ ಗೇಮ್ಸ್ ಆಗಿರ್ಬೋದು, ಔಟ್ಡೋರ್ ಗೇಮ್ಸ್ ಆಗಿರ್ಬೋದು, ಏನೇನ್ ಫೆಸಿಲಿಟಿ ಸಿಗುತ್ತೋ ಅದು ಇಲ್ಲಿ ಸಿಗುತ್ತೆ.
ಇಲ್ಲಿ ನಿಮ್ಗೆ ಕಾಲೇಜ್ ಬರುತ್ತೆ. ಇನ್ನ ಇದು fishing lake.
Twenty four hours security ಇರ್ತಾರೆ, ಜೊತೆಗೆ ಸಿ ಸಿ ಟಿ ಕ್ಯಾಮ್ರಾ ಕೂಡ ಇದೆ. ಹಾಗಾಗಿ ಯಾವ ಭಯನೂ ಇರೋದಿಲ್ಲ. ಈ ಫಾರ್ಮ್ ಹೌಸ್ನ ನೀವು ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಯೋಚನೆ ಮಾಡಬೇಡಿ, ನಿಮ್ಮ ಮನೆಗೇನೆ ಕ್ಯಾಬ್ ಬರುತ್ತೆ, ಫ್ರೀಯಾಗಿ ಕರ್ಕೊಂಡೋಗಿ ಫ್ರೀಯಾಗಿ ಕರ್ಕೊಂಡು ಬರ್ತಾರೆ. ನೋಡ್ದಿಯಲ್ಲ ಜ್ಯೋತಿ, ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿ ಬರೀ three twenty five rupees square ಫೀಟಲ್ಲಿ ಕೊಡ್ತಾರೆ. ಯಾರು ಕೊಡ್ತಾರೆ?
Super ma'am.
ಹ್ಮ್
ಇನ್ನ ಬನ್ನಿ, ತಡ ಮಾಡ್ದಲೆ ವಿಡಿಯೋ ಒಳಗಡೆ ಹೋಗೋಣ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನ್ Jyothi P K creation YouTube channel ಇಂದ. ಫ್ರೆಂಡ್ಸ್, ನಾನಿವತ್ತು ರಾಯರ ಬೃಂದಾವನ ಫಾರ್ಮ್ಸ್ಗೆ ಬಂದಿದ್ದೀನಿ. ಇದು ಟೋಟಲ್ ಆಗಿ ಐವತ್ತು ಎಕರೆಯಲ್ಲಿ ಜಾಗ ಮಾಡಿದರೆ ಟೂ ಫಿಫ್ಟಿ plots ಬರುತ್ತೆ. ಇಲ್ಲೇನಾದ್ರೂ ನೀವು ಪರ್ಚೇಸ್ ಮಾಡ್ತೀರಾ ಅಂದ್ರೆ four forty nine rupees per square feet ಇದೆ. ಇದ್ರ ಜೊತೆಗೆ ಇನ್ನೊಂದು ಹೊಸ ಪ್ರಾಜೆಕ್ಟ್ ನು ಕೂಡ ಮಾಡಿದ್ದಾರೆ, ಅದು ಫ್ರೀ ಲಾಂಚಿಂಗ್ ಆಫರ್ ಅಲ್ಲಿ ಕೊಡ್ತಿದ್ದಾರೆ. ಟೋಟಲ್ ಆಗಿ ನೂರೈವತ್ತು ಎಕರೆಯಲ್ಲಿ ಮಾಡಿದ್ದಾರೆ, ಆರ್ನೂರು ಫ್ಲಾಟ್ ಬರುತ್ತೆ. ಅದು ಪರ್ ಸ್ಕ್ವೇರ್ ಫೀಟ್ ಬಂದು ತ್ರೀ ಟ್ವೆಂಟಿ ಫೈವ್ ರುಪೀಸ್ ಇದೆ. ಇಲ್ಲಿ ಏನೇನ್ ಡೆವಲಪ್ಮೆಂಟ್ ನ ಕೊಡ್ತಿದಾರೋ ಅಲ್ಲೂ ಕೂಡ ಸೇಮ್ ಡೆವಲಪ್ಮೆಂಟ್ ನೇ ಕೊಡ್ತಿದ್ದಾರೆ. ನೋಡ್ಬೋದು, ನನ್ ಬ್ಯಾಕ್ ಸೈಡ್ ದೊಡ್ಡದಾಗಿ ಆರ್ಚ್ ನ ಮಾಡಿದ್ದಾರೆ. ಮತ್ತೆ ಸೆಕ್ಯೂರಿಟಿ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತಾರೆ. ಮತ್ತೆ ಯಾರೇ ಇಲ್ಲಿ ಫ್ಲಾಟ್ ತಗೊಂಡ್ರು ಕಾಟೇಜ್ ನು ಕೂಡ ಇವರೇ ಕಟ್ಕೊಡ್ತಿದ್ದಾರೆ. ಮತ್ತೆ ನೀವೇನ್ ಇಲ್ಲಿ ಇನ್ವೆಸ್ಟ್ ಮಾಡಿರ್ತೀರಲ್ಲ ಅದಕ್ಕೆ ಫಿಫ್ಟೀನ್ ಇಯರ್ಸ್ಗೆ ನಿಮ್ಗೆ ರಿಟರ್ನ್ಸ್ ಕೂಡ ಬರುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಸಂಗೀತ ಮ್ಯಾಮ್ ನಮ್ ಜೊತೆ ಇದ್ದಾರೆ. ಸೊ ಬನ್ನಿ ಅವ್ರನ್ನ welcome ಮಾಡೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ ಮ್ಯಾಮ್?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮ್ಯಾಮ್. ಮೇಡಮ್, ಮೊದಲನೇದಾಗಿ ಇಲ್ಲಿ ಎಷ್ಟು ಎಕರಲ್ಲಿ ಪ್ರಾಜೆಕ್ಟ್ ನ ಲಾಂಚ್ ಮಾಡಿದೀರಾ ಮತ್ತೆ ಎಷ್ಟು ಪ್ಲಾಟ್ ಬರುತ್ತೆ ಮ್ಯಾಮ್?
ಇದು ಐವತ್ತು ಎಕರೆ.
ಓಕೆ
ಇಲ್ಲಿ ನಿಮಗೆ ಇನ್ನೂರೈವತ್ತು ಪ್ಲಾಟ್ಗಳು ಬರುತ್ತೆ.
ಓಕೆ
ಇನ್ನೊಂದು ಹೊಸ ಪ್ರಾಜೆಕ್ಟ್ನ ಲಾಂಚ್ ಮಾಡಿದ್ದೀವಿ, ಅದು ನೂರೈವತ್ತು ಎಕರೆ ಆರ್ನೂರು ಪ್ಲಾಟ್ಗಳು ಬರುತ್ತೆ.
ಓಕೆ ಹ್ಮ್ ಮೇಡಮ್, ನಾವಿವಾಗ ಪ್ರೆಸೆಂಟ್ ಯಾವ ಪ್ಲೇಸ್ ಅಲ್ಲಿ ಇದ್ದೀವಿ ಮ್ಯಾಮ್?
ನಾವೀಗ ಶ್ರೀ ರಾಯರ ಬೃಂದಾವನ ಫಾರ್ಮ್ಸ್ ಅಲ್ಲಿ ಇದ್ದೀವಿ.
ಓಕೆ ಹ್ಮ್ Super ma'am.
ಇದು ಮಧುಗಿರಿ ಹತ್ರ I D ಹಳ್ಳಿ ಹತ್ರ ಇದೆ. ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂದ್ರೆ, ನಮ್ದು ಇನ್ನೊಂದು ಹೊಸ ಪ್ರಾಜೆಕ್ಟ್ ಲಾಂಚ್ ಆಗ್ತಿದೆ.
ಹಾ ಓಕೆ
ಅಲ್ಲಿ ಏನೇನ್ ಡೆವಲಪ್ಮೆಂಟ್ ಆಗತ್ತೆ ಅನ್ನೋದನ್ನ ನಾನು ನಿನಗೆ ಇಲ್ಲಿ ತೋರಿಸ್ಕೊಡ್ತೇನೆ.
ಮೇಡಮ್, ನೀವ್ ಹೇಳುದ್ರ ಈ ಫಾರ್ಮ್ ಲ್ಯಾಂಡ್ ಅಲ್ಲಿ ಏನೇನ್ ಡೆವಲಪ್ಮೆಂಟ್ ಮಾಡ್ಕೊಟ್ಟಿದ್ದೀರಾ, ನೀವು ಹೊಸದಾಗಿ ಮಾಡ್ತಿರೋ ಫಾರ್ಮ್ ಲ್ಯಾಂಡ್ ಅಲ್ಲೂ ಕೂಡ ಸೇಮ್ ಡೆವಲಪ್ಮೆಂಟ್ ಮಾಡ್ಕೊಡ್ತೀವಿ ಅಂತ. ಸೊ ಅಂತದ್ ಏನೇನ್ ಡೆವಲಪ್ಮೆಂಟ್ ಮಾಡ್ಕೊಟ್ಟಿದ್ದೀರಾ ಮ್ಯಾಮ್?
ನೀವೇನ್ ನೋಡ್ತಾ ಇದ್ರೋ ಈ ತರ ಒಂದು ಕಾಟೇಜ್ನ ಮಾಡ್ಕೊಡ್ತೀವಿ, ಒಳಗೆ ಫರ್ನಿಚರ್ಸ್ ಎಲ್ಲ ಹಾಕೊಡ್ತೀವಿ.
Hmm okay okay
ಆಮೇಲೆ ಇಲ್ಲಿ ನಿಮ್ಗೆ ತೊಂಬತ್ತು ಗಿಡಗಳು, ಫ್ರೂಟ್ಸ್ ಬೇಕಂದ್ರೆ ಫ್ರೂಟ್ಸು, ಟಿಂಬರ್ ಬೇಕಂದ್ರೆ ಟಿಂಬರ್ ಹಾಕೊಡ್ತೀವಿ.
ಓಕೆ ಮೇಡಮ್, ನಮ್ಗೆ ನೀವ್ ಹೆಂಗೋ ತೊಂಬತ್ತು ಗಿಡಗಳನ್ನ ಕೊಡ್ತೀರಲ್ಲ, ನಮ್ಗೆ ಪೂರ್ತಿ ತೊಂಬತ್ತು ಗಿಡಗಳು ಟಿಂಬರೇ ಬೇಕು.
ಇಲ್ಲ, ಆ ರೀತಿ ಆಗಲ್ಲ. ಯಾಕಂದ್ರೆ ಈ ವೆಜಿಟೇಬಲ್ ಫ್ರೂಟಿಂದ ನಿಮ್ಗೆ ಆರು ತಿಂಗಳಿಗೊಂದ್ಸಲ ಇನ್ಕಮ್ ಬರುತ್ತೆ.
ಹ್ಮ್ ಓಕೆ
ಬಟ್ ಇದು ಲಾಂಗ್ ಟರ್ಮ್ ಅಲ್ಲಿ ಟಿಂಬರ್ ಎಲ್ಲ ಹತ್ತು ವರ್ಷಕ್ಕೊಂದ್ಸಲ ನಿಮ್ಗೆ ಸಿಗತ್ತೆ. ಸೊ ನಾವು ಎರಡು forty five vegetable and fruit, forty five ಟಿಂಬರ್ಸ್ನ ಹಾಕೊಡ್ತೀವಿ.
ಓಕೆ
ಅಷ್ಟೇ ಅಲ್ಲ, ಕಾಟೇಜ್ನ ಕಸ್ಟಮರ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಕಟ್ಸ್ಕೊಡ್ತೀವಿ.
ಹ್ಮ್ ಓಕೆ
ಬಾ, ಒಳಗಡೆ ತೋರಿಸ್ಕೊಡ್ತೀನಿ.
ಅಲ್ಲಿ ವಾಶ್ರೂಮ್ ಇದೆ. ಇದು open kitchen,
Okay okay
ಕ್ಯೂಟಾಗಿ bedroom, open bedroom.
okay super ma'am. Madam ಇದು
ಇದು ಸಹ ನಮ್ಮ ಫಾರ್ಮ್ ಹೌಸಿಂದಾನೇ ಕೊಡೋದು.
ಓಕೆ.
ಇಷ್ಟೇ ಅಲ್ಲ, ಈ ಥರ ಕಾಟೇಜ್ಗೆ ನಿಮಗೆ ಮಂತ್ಲಿ ರೆಂಟಲ್ ಇನ್ಕಮ್ ಬರೋ ಥರನೂ ಮಾಡಿಕೊಡ್ತಾರೆ.
ಪ್ರತಿ ಒಂದು ಪ್ಲಾಟ್ ಅಲ್ಲಿ ಪ್ರತಿ ಒಂದು ಗಿಡಗಳಿಗೂ ಕೂಡ ಡ್ರಿಪ್ ಇರಿಗೇಷನ್ ಕೊಟ್ಟಿದ್ದಾರೆ.
ಜ್ಯೋತಿ, ನಿನ್ನೆ ನಾನು ಇನ್ನೊಂದು ಹೊಸ ಪ್ರಾಜೆಕ್ಟ್ ಅಂತ ಹೇಳ್ದ್ನಲ್ಲ, ಇದೇನೆ Nature Hills Mahavir Farm Lands.
ಹಾ ಮ್ಯಾಮ್. ಓಕೆ Okay madam, ಇಲ್ಲಿ ಒನ್ ಫಿಫ್ಟಿ ಎಕರ್ಸ್ ಅಲ್ಲಿ ಜಾಗ ಮಾಡಿದೀರಾ, ಸಿಕ್ಸ್ ಹಂಡ್ರೆಡ್ ವರ್ಗೂ plots ಬರ್ತಿದೆ. ಸೊ ಏನೇನ್ ಡೆವಲಪ್ಮೆಂಟ್ ಕೊಡ್ತಿದ್ದೀರಾ ಮ್ಯಾಮ್?
ಜ್ಯೋತಿ, ಇಲ್ಲಿ ನೀವು ಬರೀ ಕಾಟೇಜ್ ಅಷ್ಟೇ ಅಲ್ಲ, ರಾಘವೇಂದ್ರ ಸ್ವಾಮಿ ಮಠ ಬರುತ್ತೆ, ಕಾಲೇಜ್ ಬರುತ್ತೆ, ಆಮೇಲೆ ರೆಸಾರ್ಟ್.
ಹ್ಮ್ ಓಕೆ ಓಕೆ ಹ್ಮ್
ರೆಸಾರ್ಟಲ್ಲಿ ಇಂಡೋರ್ ಔಟ್ಡೋರ್ ಗೇಮ್ಸ್ ಏನೇನಿರುತ್ತೋ ಪ್ರತಿಯೊಂದು ಇರುತ್ತೆ. ಸೊ ಯಾರೇ ಬಂದರೂ ಇಲ್ಲಿ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
okay
ಹಾಗೆ Raghavendra ಸ್ವಾಮಿ ಮಠಕ್ಕೆ ಹೋಗಿ ಆ ರಾಘವೇಂದ್ರನ ಆರಾಧನೆ ಮಾಡ್ಕೊಂಡು ಹೋಗ್ಬೋದು.
super ma'am. Okay madam, ಕೊನೆಯದಾಗಿ ನಮ್ ಎಲ್ಲಾ ವೀಕ್ಷಕರು ಕಾಯ್ತಿರೋದು ಪ್ರೈಸ್ಗೋಸ್ಕರ. ಸೊ ನಾವು ಆಲ್ರೆಡಿ ಬಿಫೋರ್ ಮಾತಾಡಿದೀವಿ. ಕೊನೆಯದಾಗಿ ಪರ್ ಸ್ಕ್ವೇರ್ ಫೀಟ್ ಏನಿದೆ ಮ್ಯಾಮ್?
ಇಲ್ಲಿ per square feet three twenty five.
Super ma'am. ಇನ್ನು ಈ ಫಾರ್ಮ್ ಲ್ಯಾಂಡ್ಗೆ ಸರೌಂಡಿಂಗ್ ಡೆವಲಪ್ಮೆಂಟ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ ಮಧುಗಿರಿ ಬೆಟ್ಟ ಆಗಿರ್ಬೋದು, ಲೇಪಾಕ್ಷಿ ಆಗಿರ್ಬೋದು, ಜೈಮಂಗ್ಲಿ ಫಾರೆಸ್ಟ್ ಆಗಿರ್ಬೋದು, ಜೈಮಂಗ್ಲಿ ರಿವರ್ ಆಗಿರ್ಬೋದು, ಗೊರವನಹಳ್ಳಿ ಟೆಂಪಲ್ ಆಗಿರ್ಬೋದು, ದುರ್ಗ ಮತ್ತೆ ಸಿದ್ರು ಬೆಟ್ಟ ಇವೆಲ್ಲ ತುಂಬಾನೇ ಹತ್ತಿರದಲ್ಲಿ ಸಿಗುತ್ತೆ.
ಫಾರ್ಮ್ ಹೌಸ್ನ ನೀವು ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಯೋಚನೆ ಮಾಡಬೇಡಿ. ನಿಮ್ಮ ಮನೆಗೇನೆ ಕ್ಯಾಬ್ ಬರುತ್ತೆ, ಫ್ರೀಯಾಗಿ ಕರ್ಕೊಂಡೋಗಿ ಫ್ರೀಯಾಗಿ ಕರ್ಕೊಂಡು ಬರ್ತಾರೆ.